ಎಲ್ಲರಿಗೂ ನಮಸ್ಕಾರ. ಇಂದಿನ ಸುಭಾಷಿತ: ಜಠರಂ ಪೂರಯೇದರ್ಧಂ ತದರ್ಧಂ ತು ಜಲೇನ ಚ ವಾಯೋಃ ಸಂಚರಣಾರ್ಥಂ ತು ಭಾಗಮೇಕಂ ವಿಸರ್ಜಯೇತ್. ಒಬ್ಬ ಮನುಷ್ಯ ಒಂದು ಆರೋಗ್ಯಕರವಾಗಿರೋ ಜೀವನನ ಸಾಗಿಸ್ಬೇಕು ಅಂದರೆ ಅವನ ಊಟದ ಪ್ರಮಾಣ ಎಷ್ಟಿರಬೇಕು? ಈ ಪ್ರಶ್ನೆಯನ್ನು ಈ ಸುಭಾಷಿತ ಉತ್ತರಿಸುತ್ತೆ. ಈಗಿದರ ಅರ್ಥ, ಜಠರಂ ಪೂರಯೇದರ್ಧಂ ಅಂದರೆ ನಮ್ಮ ಹೊಟ್ಟೆಯ ಅರ್ಧ ಭಾಗ ಮಾತ್ರ ನಾವು ಸೇವಿಸೋ ಊಟದಿಂದ ತುಂಬಿರಬೇಕು. ತದರ್ಧಂ ತು ಜಲೇನ ಚ ಅಂದರೆ ಆ ಆಹಾರದ ಅರ್ಧ ಭಾಗ ನಮ್ಮ ಹೊಟ್ಟೆಯಲ್ಲಿ ನೀರಿನಿಂದ ತುಂಬಿರಬೇಕು. ಇನ್ನು ನಮ್ಮ ಹೊಟ್ಟೆಯಲ್ಲಿ ಉಳಿದಿರೋ ಕಾಲು ಭಾಗ ಗಾಳಿಯ ಸಂಚಾರಕ್ಕಾಗಿ ಖಾಲಿ ಬಿಟ್ಟಿರಬೇಕು. ಬಾಯಿ ಚಪ್ಪಲದಿಂದಾಗಿ ಊಟನ ಜಾಸ್ತಿನೂ ಮಾಡಬಾರ್ದು, ಹಿತಮಿತವಾಗಿ ಆಹಾರವನ್ನು ಸೇವಿಸಬೇಕು. ಹಾಗೆ ಸೇವಿಸಿದ ಆಹಾರನ ಚೆನ್ನಾಗಿ ಅಗೆದು ತಿನ್ನೋನಿಗೆ ಅಜೀರ್ಣನೂ ಆಗಲ್ಲ, ಹಾಗೆ ಇನ್ನಿತರ ರೋಗನೂ ಉಂಟಾಗೋಲ್ಲ. ಇದೇ ನೀತಿ ಹೇಳೋ ನಮ್ಮಲ್ಲೊಂದು ಗಾದೆ ಇದೆ, ಅದೇ ಊಟ ಬಲ್ಲವನಿಗೆ ರೋಗವಿಲ್ಲ. ನಮ್ಮ ಈ ಸುಭಾಷಿತ ಸರಣಿಯ ಹೊಸ ಪ್ರಯತ್ನದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ನಿಮ್ಮ ದಿನ ಶುಭವಾಗಿರಲಿ.